ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ ವಿಚಾರ ಅಭಿವ್ಯಕ್ತಿ ನಂಬಿಕೆ ಧರ್ಮ ಮತ್ತು ನಂಬಿಕೆ ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ವಾತಂತ್ರ್ಯವನ್ನು ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವ, ದೇಶದ ಏಕತೆ, ವ್ಯಕ್ತಿ ಗೌರವ, ದೇಶದ ಏಕತೆ.
ಸಂವಿಧಾನ ಜಾಗೃತಿ ಜಾಥಕ್ಕೆ ಮಾನ್ಯ ವಿಧಾನ ಪರಿಷತ್ನ ನಾಯಕರಾದ ಶ್ರೀಯುತ ಕೋಟ ಶ್ರೀನಿವಾಸ ಪೂಜಾರಿ ಸರ್ ಅವರು ಬಲೂನನ್ನ ಹಾರಿಸುವ ಮೂಲಕ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ. ಧನ್ಯವಾದಗಳನ್ನ ಸರ್. ಅದೇ ರೀತಿಯಾಗಿ ಶ್ರೀ ರಾಜು ಎನ್, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಕುಂದಾಪುರ ಇವರು, ಅವರ ಜೊತೆ ಈ ಒಂದು ಕಾರ್ಯಕ್ರಮದ ಉಪಸ್ಥಿತಕ್ಕಂಥ ಎಲ್ಲ ಅತಿಥಿ ಗಣ್ಯರು ಸೇರಿ ನಮ್ಮ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಿಕ್ಕಿದ್ದಾರೆ. ಈ ಒಂದು ಜಾಥಾ ಪ್ರಾರಂಭವಾಗಿ ಪಾರಿಜಾತ ಸರ್ಕಲ್ ಅಲ್ಲಿ ವಾಪಸ್ ಬಂದು ಮತ್ತೆ ತಾಲೂಕು ಪಂಚಾಯತ್ ಎದುರುಗಡೆ ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ಶಾಸ್ತ್ರಿ ಸರ್ಕಲ್ನಲ್ಲಿ ಇವತ್ತು ಸಂಭ್ರಮದ ಆಚರಣೆ ಅಂದರೆ ಭಾರತದ ಸಂವಿಧಾನದ ಸೃಷ್ಟಿಕರ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನಪಿಸುತ್ತಾ ಸಂವಿಧಾನದ ಜಾಗೃತಿ ಜಾಥಾ ಇವತ್ತು ಆರಂಭ ಆಗಿದೆ. ಈ ಕ್ಷಣ ಕುಂದಾಪುರದಲ್ಲಿ ಆರಂಭ ಆಗ್ತಾ ಇದೆ. ಬಂದಿರುವಂಥ ಎಲ್ಲ ಸಹೃದಯಿ ಜನಪ್ರತಿನಿಧಿಗಳು, ಪುರಸಭೆಯ ಸದಸ್ಯರು, ಎಲ್ಲ ಗೌರವಾನ್ವಿತ ಸರ್ಕಾರಿ ಅಧಿಕಾರಿಗಳು, ಮಾಧ್ಯಮದ ಗೆಳೆಯರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಅನುಷ್ಠಾನ ಮಾಡಲಿಕ್ಕೆ ಬಂದಿರುವ ಎಲ್ಲ ಮನಸ್ಸುಗಳಿಗೆ ನಾನು ಅತ್ಯಂತ ಪ್ರೀತಿಯ ಅಭಿನಂದನೆ ಮತ್ತು ಸ್ವಾಗತಗಳನ್ನು ಬಯಸಿ, ಇದೊಂದು ಚಾರಿತ್ರಿಕವಾದ ಕ್ಷಣ ಅಂತ ನಾವೆಲ್ಲ ಭಾವಿಸಬೇಕಾದಂಥ ಅನಿವಾರ್ಯತೆ ಇದೆ. ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂಥ ಸಂವಿಧಾನ ಯಾವುದು ಕೇಳಿದರೆ, ಇಡೀ ಜಗತ್ತಿನ ಎಲ್ಲ ಸಂವಿಧಾನ ತಜ್ಞರು ಅಂದು ಇಂದು ಮುಂದೆ ಒಂದೇ ಧ್ವನಿಯಾಗಿ ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಭಾರತದ ಸಂವಿಧಾನವೇ ಅತ್ಯಂತ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಶ್ರೇಷ್ಠ ಸಂವಿಧಾನ ಆಗಿ ಜಗತ್ತಿನಲ್ಲಿ ರೂಪುಗೊಂಡಿದೆ. ಜಗತ್ತಿಗೆ ಮಾರ್ಗದರ್ಶನ ಮಾಡುವಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತಕ್ಕೆ ಒಂದು ಅವಕಾಶ ಕಲ್ಪಿಸುವುದರ ಮೂಲಕ ಸಂವಿಧಾನವನ್ನು ಸೃಷ್ಟಿಸಿದ್ದಾರೆ ಎನ್ನುವಂಥ ಮಾತುಗಳು ಇವತ್ತು ಇಡೀ ಪ್ರಪಂಚ ಹೇಳುವಂಥ ಸ್ಥಿತಿ ನಿರ್ಮಾಣ ಆಗಿದೆ.
ಸಮಾಜದ ಕಟ್ಟಕಡೆ ಮನುಷ್ಯನೊಬ್ಬ ಮುಖ್ಯವಾಹಿನಿಗೆ ಬರಬೇಕು ಅನ್ನುವ ಯೋಚನೆ ಮತ್ತು ಯೋಜನೆಯನ್ನು ಇಟ್ಟುಕೊಂಡು ಸಮಬಾಳು ಸಮಬಾಲು ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಟ್ಟು ಅಂದು ಮಾಡಿರುವಂಥ ಸಂವಿಧಾನದ ಫಲವನ್ನು ಇವತ್ತು ನಾವೆಲ್ಲ ಉಣ್ಣುವಂಥ ಒಂದು ವ್ಯವಸ್ಥೆಯ ನಡುವೆ ಬದುಕಿ ಬಾಳ್ತಾ ಇದ್ದೇವೆ ಅನ್ನೋದನ್ನು ನಾವೆಲ್ಲ ನೆನಪು ಮಾಡಿಕೊಳ್ಬೇಕಾದಂಥ ಅವಶ್ಯಕತೆಗಳಿದೆ. ಸಂವಿಧಾನದ ಸೃಷ್ಟಿಕರ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ, ಆಲೋಚನೆ, ಯೋಚನೆಗಳು ಹೇಗಿದ್ವು ಅಂದರೆ, ತನ್ನ ಸಮರ್ಪಣಾ ಮನೋಭಾವದ ದುಡಿಮೆ. ಒಂದು ಸಾರಿ ಅವರು ನ್ಯಾಯಾಲಯದಲ್ಲಿ ವಾದ ಮಾಡ್ತಾ ಇದ್ರಂತೆ. ಹಾಗೆ ವಾದ ಮಾಡ್ತಾ ಇದ್ರೆ ಅವರ ಸಹಾಯಕ ಒಂದು ಚೀಟಿಯನ್ನು ಕೊಡ್ತಾರೆ. ಆ ಚೀಟಿಯನ್ನು ನೋಡಿ ಅವರು ಮತ್ತೆ ವಾದವನ್ನು ಮುಂದುವರಿಸ್ತಾರೆ. ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನ್ಯಾಯಮೂರ್ತಿಗಳು ಕೇಳಿದ್ರಂತೆ, ಅಂಬೇಡ್ಕರ್ ಅವರೇ, ನೀವು ವಾದ ಮಾಡ್ತಾ ಇರುವಾಗ ಬಹಳ ಚೆನ್ನಾಗಿ ವಾದ ಮಾಡ್ತಾ ಇದ್ರಿ, ವಾದ ಮಾಡ್ತಾ ಇರುವಾಗ ನಿಮ್ಮ ಕೈಯಲ್ಲೊಂದು ಚೀಟಿ ಬಂತು, ಆ ಚೀಟಿಯನ್ನು ನೋಡಿದಂಥ ನಿಮ್ಮ ಮುಖದಲ್ಲಿ ಮಹತ್ತರವಾದಂಥ ಬದಲಾವಣೆಗಳಾಯಿತು, ಆ ಚೀಟಿಯಲ್ಲಿ ಏನಿತ್ತು ಅನ್ನೋದು ನನ್ನ ಕುತೂಹಲ ಅಂತ ಹೇಳಿ ನ್ಯಾಯಮೂರ್ತಿಗಳು ಕೇಳಿದ್ರಂತೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಭಾರತದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರುವಂಥ 40 ಜನರ ಸಾವು ಬದುಕಿನ ಪ್ರಶ್ನೆಯನ್ನು ಗಮನದಲ್ಲಿಟ್ಟುಕೊಂಡು ಅವರಿಗೆ ಮರಣದಂಡನೆ ವಿಧಿಸುವಂಥ ಗಂಭೀರ ಆರೋಪಗಳನ್ನು ಎದುರಿಸ್ತಿರುವಂಥ ಅವರನ್ನು ರಕ್ಷಣೆ ಮಾಡಬೇಕು ಅಂತ ವಾದ ಮಾಡ್ತಾ ಇದ್ದೆ. ಆ ವಾದ ಮಾಡ್ತಾ ಇರುವಾಗ ಒಂದು ಚೀಟಿ ಬಂತು, ಆ ಚೀಟಿಯಲ್ಲಿ ನಿಮ್ಮ ಪತ್ನಿ ತೀರಿ ಹೋಗಿದ್ದಾಳೆ ಅಂತ ಹೇಳಿ ಬರೆಯಲಾಗಿತ್ತು ಅಂತ ಹೇಳ್ತಾರೆ. ತಕ್ಷಣ ನ್ಯಾಯಮೂರ್ತಿಗಳಿಗೆ ಗಾಬರಿ ಆಗ್ಬಿಡುತ್ತೆ, ಅಲ್ರಿ ಪತ್ನಿ ತೀರಿ ಹೋಗಿದ್ದಾಳೆ ಅಂತ ಚೀಟಿ ಬಂತು ಅಂತ ಹೇಳಿ ನೀವು ವಾದ ಮುಂದುವರಿಸ್ತಾ ಇದ್ರಲ್ಲ ಅಂತ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನನ್ನ ಪತ್ನಿಗಿಂತ ಹೆಚ್ಚಾಗಿ ಭಾರತಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡುವಂತ 40 ಜನ ಸ್ವಾತಂತ್ರ್ಯ ಹೋರಾಟಗಾರರ ಮರಣದಂಡನೆ ಶಿಕ್ಷೆಯನ್ನು ತಪ್ಪಿಸಬೇಕಾದಂಥ ಜವಾಬ್ದಾರಿ ನನಗಿರೋದ್ರಿಂದ ನಾನು ವಾದವನ್ನು ಮುಂದುವರಿಸ್ತಾ ಇದ್ದೇನೆ ಅಂತ ಹೇಳಿದ್ರಂತೆ. ಅಂತ ಪುಣ್ಯಾತ್ಮ, ಅಂತ ವಿಚಾರ ಮಂಡನೆ. ಸ್ವಾರ್ಥಕ್ಕಿಂತ ಹೆಚ್ಚಾಗಿ ದೇಶ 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 ಅನ್ನುವಂಥ ಕಲ್ಪನೆಗೆ ಒತ್ತು ಕೊಟ್ಟು ಈ ಸಂವಿಧಾನವನ್ನು ರಚನೆ ಮಾಡಿರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನಪಿಸಿಕೊಳ್ಳುತ್ತಾ ಇವತ್ತಿನ ಸಂವಿಧಾನ ಜಾಗೃತಿಯ ಜಾಥಾ ಇಡೀ ಭಾರತ ದೇಶದಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಸುತ್ತುತ್ತಾ ಇವತ್ತು ಕುಂದಾಪುರದ ಅರ್ಧ ಭಾಗಕ್ಕೆ ಬಂದಿದೆ. ಕುಂದಾಪುರದಲ್ಲಿರುವಂಥ ಎಲ್ಲ ಅವತ್ತಿನ ಸ್ವಾತಂತ್ರ್ಯ ಹೋರಾಟಗಾರರು, ಇವತ್ತು ಬೆಳೀತಾ ಇರುವಂಥ ಕುಂದಾಪುರಕ್ಕೆ ಮೂಲ ಪುರುಷರಾಗಿರುವಂಥ ಅನೇಕ ಸಮಾಜಕ್ಕೋಸ್ಕರ ಬದುಕನ್ನು ಸಮರ್ಪಣೆ ಮಾಡಿರುವಂಥ ಎಲ್ಲ ಹಿರಿಯರನ್ನು ನೆನಪಿಸಿಕೊಂಡು ಈ ಸಂವಿಧಾನದ ಜಾಗೃತ ಜಾಥಕ್ಕೆ ಅಧಿಕೃತವಾಗಿ ಎಲ್ಲ ಗಣ್ಯರ ಜೊತೆಯಲ್ಲಿ ನಾನು ಚಾಲನೆ ಕೊಟ್ಟಿದ್ದೇನೆ ಅನ್ನೋದೇ ನನಗೆ ಅತ್ಯಂತ ಸಂತೋಷ. ಈ ಜಾಗೃತಿಯ ಜಾಥಾ ಎಲ್ಲ ಕಡೆ ಪ್ರಸರಿಸಲಿ ಮತ್ತು ಜಾಥದ ಮೂಲಕ ಸಮಾಜದಲ್ಲಿರುವಂಥ ಇನ್ನೂ ಅಲ್ಲೋ ಎಲ್ಲ ಉಳ್ಕೊಂಡಿರುವಂಥ ಎಲ್ಲ ಅಸ್ಪೃಶ್ಯತೆಗಳು ನಿವಾರಣೆ ಆಗಲಿ, ಎಲ್ಲರೂ ಸಮಾನರು ಅನ್ನುವಂಥ ಬದುಕನ್ನು ಕಟ್ಟಿಕೊಳ್ಳುವಂಥ ಶಕ್ತಿಗಳು ನಮಗೆ ಬರಲಿ, ಸಮಾಜದ ಕೊನೆಯ ಮನುಷ್ಯನೊಬ್ಬ ಮುಖ್ಯವಾಹಿನಿಗೆ ಬಂದು ಅಧಿಕಾರ ಮತ್ತು ಅವಕಾಶದಲ್ಲಿ ಹಂಚಿಕೆ ಮಾಡಿಕೊಳ್ಳುತ್ತಾ ಈ ಸಂವಿಧಾನದ ಆಶಯಗಳ ಒಟ್ಟು ರೂಪಕ್ಕೆ ಕಾರ್ಯರೂಪಕ್ಕೆ ಬರುವಂಥ ವಾತಾವರಣಗಳು ನಿರ್ಮಾಣ ಆಗಲಿ ಅನ್ನುವಂಥ ಹರಕೆ ಹಾರೈಕೆಯೊಡನೆ ಇದಕ್ಕೋಸ್ಕರ ಶ್ರಮಿಸಿದಂಥ ಎಲ್ಲ ಜನಪ್ರತಿನಿಧಿಗಳಿಗೆ, ಗೌರವಾನ್ವಿತ ಅಧಿಕಾರಿಗಳಿಗೆ, ಬಂದಿರುವಂಥ ಎಲ್ಲ ಬಂಧುಗಳಿಗೆ, ವಿದ್ಯಾರ್ಥಿಗಳಿಗೆ, ಮಾಧ್ಯಮದ ಗೆಳೆಯರಿಗೆ ಈ ಮೂಲಕ ಶುಭಾಶಂಸೆಯನ್ನು ಕೋರ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.
ಉಳ್ಳ ತತ್ವಗಳು ಮತ್ತು ಸಮಾಜೋದ್ಧಾರದ ಆಕಾಂಕ್ಷೆಗಳು ಸರ್ವೋದ್ಧಾರಕ್ಕೆ ಸಮಾಜವನ್ನು ಪುನಶ್ಚೇತನಗೊಳಿಸಲು ಪ್ರಪಂಚದ ಇತರ ದೇಶಗಳ ಸಂವಿಧಾನಕ್ಕಿಂತ ಭಾರತದ ಸಂವಿಧಾನ ಅತಿ ಹೆಚ್ಚು ಮಹತ್ವವನ್ನು ನೀಡಿದೆ. ಭಾರತದಲ್ಲಿ ಹಲವಾರು ಧರ್ಮ, ಜಾತಿ, ಪಂಗಡ, ಪ್ರಾಂತ್ಯಗಳು ತಮ್ಮದೇ ಆದ ವಿಶಿಷ್ಟಗಳನ್ನು ಹೊಂದಿದ್ದರೂ ಸಹ ಈ ಕೇಂದ್ರೀಕರಣವನ್ನು ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಕರಡು ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತೀಯ ಸಂವಿಧಾನದ ಅಂತಿಮ ಕರಡನ್ನು ಸಂವಿಧಾನ ಸಭೆಯ ಅಧ್ಯಕ್ಷರಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಿಗೆ ನೀಡುವ ಮೂಲಕ 1949ರ ನವೆಂಬರ್ 26ರಂದು ಸಂವಿಧಾನ ಸಭೆಯಲ್ಲಿ ಮಂಡಿಸಿದರು. ನಮ್ಮ ಹೆಮ್ಮೆಯ ಭಾರತೀಯ ಸಂವಿಧಾನ ಜನವರಿ 26, 1950ರಂದು ಜಾರಿಗೆ ಬಂದಿರುತ್ತದೆ. ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಇವರು ಭಾರತೀಯ ಸಂವಿಧಾನ ಸಭೆಯ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಬೆನಗಲ್ ನರಸಿಂಹರಾವ್ ಸಂವಿಧಾನ ಸಭೆಯ ಸಾಂವಿಧಾನಿಕ ಸಲಹೆಗಾರರು ಹಾಗೂ ಸುರೇಂದ್ರನಾಥ್ ಮುಖರ್ಜಿ ಭಾರತ ಸಂವಿಧಾನ ಸಭೆಯ ಮುಖ್ಯ ಕರಡಾಗಿದ್ದರು. ಆತ್ಮೀಯರೇ, ಭಾರತದ ಜನತೆಯ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸೋದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳನ್ನು, ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ 49 ಜನವರಿ 26ರಂದು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಪ್ರಪಂಚ ಕಂಡಂತಹ ಮಹಾನ್ ನಾಯಕ, ಮಹಾನ್ ಶಿಕ್ಷಣ ತಜ್ಞ, ಕಾನೂನು ತಜ್ಞ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ವಿದ್ಯಾಭ್ಯಾಸ ಮಾಡಿದ ಪ್ರಪಂಚದ ಏಕೈಕ ವ್ಯಕ್ತಿ. ಇಡೀ ವಿಶ್ವದಲ್ಲಿಯೇ ಅರ್ಥಶಾಸ್ತ್ರ ಮತ್ತು ರಾಜಕೀಯ ಶಾಸ್ತ್ರದಲ್ಲಿ ಅತಿ ಹೆಚ್ಚು ವಿದ್ಯೆಯನ್ನು ಹೊಂದಿದವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. 1917ರಲ್ಲಿ ಇಡೀ ವಿಶ್ವಕ್ಕೆ ಮೊದಲ ಡಾಕ್ಟರೇಟ್ ಪಡೆದ ಮೊದಲ ಭಾರತೀಯ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ದೇಶದ ಜಾಸ್ತಿ ವ್ಯವಸ್ಥೆಯಲ್ಲಿ ನೋವನ್ನು ಸ್ವತಃ ಅನುಭವಿಸಿ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದ್ದರಿಂದಲೇ ಸಮಾಜದ ಮುಖ್ಯವಾಹಿನಿಯಿಂದ ದೂರವಿದ್ದ ದಲಿತರು, ಸಾಮಾನ್ಯ ಜನರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಮಹಿಳೆಯರು, ಏನೂ ಇಲ್ಲದ ಕಟ್ಟಕಡೆಯ ವ್ಯಕ್ತಿಗಳು ದೇಶದ ಅತ್ಯುನ್ನತ ಹುದ್ದೆಗೆ ಏರಲು ಸಾಧ್ಯವಾಯಿತು.
ಈ ಮಹಾನ್ ವ್ಯಕ್ತಿಯ ಜನ್ಮದಿನವನ್ನು ವಿಶ್ವಸಂಸ್ಥೆಯ ವಿಶ್ವ ಜ್ಞಾನ ದಿನವನ್ನಾಗಿ ಆಚರಿಸಿದ್ದು ಇಡೀ ವಿಶ್ವದ ಭಾರತೀಯರಿಗೆ ಒಂದು ಹೆಮ್ಮೆಯ ವಿಷಯ. ಇಡೀ ವಿಶ್ವದಲ್ಲಿಯೇ ಶ್ರೇಷ್ಠವಾದ ಲಂಡನ್ ಸ್ಕೂಲ್ ಆಫ್ ಎಕಾನಮಿಯಲ್ಲಿ ಅರ್ಥಶಾಸ್ತ್ರ ವಿಭಾಗ ಮತ್ತು ರಾಜಕೀಯ ವಿಭಾಗಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಿಡಲಾಯಿತು. ಇದು ಭಾರತಕ್ಕೆ ಸಂದ ಗೌರವ. ವಿಶ್ವದ 100 ಜನ ಅವನಿ ಪೂಜಾರಿ, ಓಕೋಡ್ ಹೈಸ್ಕೂಲ್, ಕುಂದಾಪುರ. ತೃತೀಯ ಸರಕಾರಿ ಪದವಿ ಪೂರ್ವ ಕಾಲೇಜು ಶ್ವೇತಾ. ವೇದಿಕೆಯಲ್ಲಿರ್ತಕ್ಕಂತಹ ಗಣ್ಯರೆಲ್ಲರೂ ಪ್ರಶಸ್ತಿಯನ್ನ ನೀಡಬೇಕಾಗಿ, ಬಹುಮಾನವನ್ನು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಪ್ರಥಮ ಲಸಿಕಾ, ದ್ವಿತೀಯ ಅವನಿ ಪೂಜಾರಿ, ತೃತೀಯ ಶ್ವೇತಾ. ಈಗ ಭಾರತ ಸಂವಿಧಾನದ ಪೀಠಿಕೆಯನ್ನ ಹೇಳಲಿಕ್ಕಿದ್ದಾರೆ ತಾಲೂಕು ಪಂಚಾಯತ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ರಾಘವೇಂದ್ರ ವರ್ಣಕರ್ ಸರ್ ಇವರು.
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲರೂ ಎದ್ದು ನಿಂತುಕೊಂಡು ಬಲಗೈಯನ್ನು ಮುಂದೆ ಕೈ ಚಾಚಬೇಕು. ನಾನು ಹೇಳ್ಕೊಟ್ಟಾಗ ಹೇಳಿ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಧನ್ಯವಾದ.
ಜಾಗೃತಿ ಜಾಥದ ಈ ಜಾತ್ರದ ರಥವನ್ನು ಕುಂದಾಪುರ ಭಾಗದಲ್ಲಿ ತುಂಬ ಅಚ್ಚುಕಟ್ಟಾಗಿ ಪುರ ಮೆರವಣಿಗೆ ಮಾಡಿ ಒಂದು ಸುಸಜ್ಜಿತವಾಗಿ ಸಭೆಯನ್ನು ಮಾಡಿದಂಥ ಪುರಸಭೆಗೂ, ಪುರಸಭೆಯ ಕಾರ್ಯನಿರ್ವಹಣಾಧಿಕಾರಿಗೂ ಹಾಗೂ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೂ ಹಾಗೂ ತಾಲೂಕ್ ಪಂಚಾಯತ್ ಇ ಅವರಿಗೂ ಸಹ, ಸಮಾಜ ಕಲ್ಯಾಣ ಇಲಾಖೆಗೂ ನಾನು ಮೊದಲಾಗಿ ಅಭಿನಂದಿಸುತ್ತೇನೆ. ಈ ಕಾರ್ಯಕ್ರಮ ಜಾಗೃತಿ, ಸಂವಿಧಾನ ಜಾಗೃತಿ ಯಾಕಾಗಿ ಮಾಡಿದ್ದಾರೆ ಅಂತ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಈಗಾಗಲೇ ನಮ್ಮ ಭಾರತದ ಜನಗಳ ಮನಸ್ಸಲ್ಲಿ ಹೊಕ್ಕು ಹೋಗಿದೆ, ಸಂವಿಧಾನ ಅಂತಂದರೆ ಬರೀ ದಲಿತರಿಗೋಸ್ಕರ ಮಾಡಿದ್ದಾರೆ, ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಕೇವಲ ದಲಿತ ಸಮುದಾಯಕ್ಕೆ ಮಾತ್ರ ಅಂತ. ಅದಲ್ಲ, ಸಂವಿಧಾನ ಪೀಠಿಕೆಯಲ್ಲೇ ಇದೆ. ಭಾರತದ ಸಂವಿಧಾನದಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ಆ ಪೀಠಿಕೆಯಲ್ಲೇ ಓದ್ಕೊಂಡಿದ್ರೆ ನಮ್ಗೆ ಅರ್ಥ ಆಗ್ತದೆ. ನಮ್ಮಲ್ಲಿ ವಿಪರ್ಯಾಸ ಅಂತಂದರೆ ನಮ್ಮ ದೇಶದ ಜನ ಸಂವಿಧಾನವನ್ನು ಒಪ್ಕೊಳ್ತಾರೆ, ಆದರೆ ಸಂವಿಧಾನ ಬರೆದಂಥ ವ್ಯಕ್ತಿಯನ್ನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂತಂದರೆ ಜಾತಿ ವ್ಯವಸ್ಥೆಯಲ್ಲಿ ಅವ್ರನ್ನ ನೋಡ್ತಾರೆ. ಇದು ಸರಿಯಲ್ಲ, ಇದು ಮುಂದೆ ಹಾಗಾಗಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ ಇವತ್ತೇನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ, ಇದು ತುಂಬ ಭಾರಿ ಉತ್ತಮವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಮೊದಲನಾಗಿ ಈ ಸ್ಥಳೀಯ ಆಡಳಿತವಾಗಲಿ, ಪುರಸಭೆ ಆಡಳಿತವಾಗಲಿ ಅಥವಾ ಪಟ್ಟಣ ಪಂಚಾಯತ್ ಆಡಳಿತವಾಗಲಿ, ಅವರು ಅಲ್ಲಿಯ ಪ್ರತಿನಿಧಿಗಳು ಅರ್ಥ ಮಾಡ್ಕೊಳ್ಬೇಕು. ಅವರ ಮನಸ್ಸಲ್ಲೇ ಬರಬೇಕು. ನಾವು ಸಂವಿಧಾನದ ಅರಿವನ್ನು ನಾವು ಇನ್ನೊಬ್ಬರಿಗೆ ತಿಳಿಸ್ಬೇಕನ್ನುವ ಮನೋಭಾವ ಅವರಲ್ಲಿ ಬರಬೇಕು. ಇಲ್ಲಿ ಪುರಸಭೆಯ ಸದಸ್ಯರುಗಳು ಎಷ್ಟು ಜನ ಇದ್ದಾರೆ ನನಗೆ ಗೊತ್ತಿಲ್ಲ. ಎಲ್ಲ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಸದಸ್ಯರು ಬರಲಿಲ್ಲ ಅಂತ ನನ್ನ ಅನಿಸಿಕೆ. ಮುಂದಿನ ಏನು ಈ ಜಾತ್ರೆ ಸಾಗ್ತದೆ ಎಲ್ಲ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ, ಅಲ್ಲಿ ಕೂಡ ಸಹ ಎಲ್ಲ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಆಡಳಿತದ ಅಧಿಕಾರಿಗಳು ಹೆಚ್ಚಿನ ಮುತುವರ್ಜಿ ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈ ಕಾರ್ಯಕ್ರಮದ ಉದ್ದೇಶವನ್ನು ಜನರಿಗೆ, ಸಾಮಾನ್ಯ ಜನರಿಗೆ ಅರ್ಥ ಮಾಡುವಲ್ಲಿ ಅವರು ಪ್ರಯತ್ನ ಪಡಬೇಕಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಕುಂದಾಪುರ ತಾಲೂಕಿನಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಜಾಥಾ ಬಂದಿದೆ. ಅದೇ ರೀತಿಯಲ್ಲಿ 12, 11:30ಗೆ ತಲ್ಲೂರಿಗೆ ಹೋಗಬೇಕಿತ್ತು. ಇಲ್ಲಿಯ ದೊಡ್ಡ ವ್ಯಾಪ್ತಿ ಆದ್ದರಿಂದ ಸ್ವಲ್ಪ ಸಮಯ ತೆಗೆದುಕೊಂಡಿದೆ. ಹಾಗಾಗಿ ಭಾಷಣಗಾರರಾದ ಎಲ್ಲರೂ ಮಾತಾಡಿದ್ದಾರೆ. ನಾನು ಒಂದೆರಡು ಮಾತಾಡಲಿಕ್ಕೆ, ಸಂವಿಧಾನದ ಬಗ್ಗೆ ಈವಾಗಲೇ ಹೇಳಿದ್ದಾರೆ. 1891ರಲ್ಲಿ ಕತ್ತಲೆ ಯುಗದಿಂದ ಬೆಳಕಿನ ಕಡೆಗೆ ಬರಲು ಬಾಬಾ ಸಾಹೇಬರವರು ಜನಿಸಿ ಬಂದರು. ಆ ಜನಿಸಿ ಬಂದ ಕತ್ತಲ ಯುಗದಿಂದ ಬೆಳಕಿನ ಕಡೆಗೆ ಕೊಂಡೊಯ್ಯಲಿಕ್ಕೆ ಕಷ್ಟದಿಂದ ವಿದ್ಯಾಭ್ಯಾಸಗಳನ್ನು ಮುಗಿಸ್ಕೊಂಡು ನಾನಾ ಡಿಗ್ರಿಗಳನ್ನು ಪಡೆದುಕೊಂಡು 1920ರಲ್ಲಿ ಛತ್ರಪತಿ ಶಾಹು ಮಹಾರಾಜ್ ಅವರ ನಿಮ್ನ ವರ್ಗಗಳ ಸಮಾವೇಶದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಲಿತ ನಾಯಕರೆನ್ನುವ ಒಂದು ಇಡೀ ಸಮುದಾಯದವನ್ನು ನಾಯಕರಾಗಿ ಬಿಂಬಿಸ್ತಾರೆ. ನಂತರದಲ್ಲಿ 1918ರಲ್ಲಿ ಏನು ಚಳುವಳಿ ನಡೀತದೆ. ಇವತ್ತು ಬ್ರಿಟಿಷ್ ಮತ್ತು ಇಲ್ಲಿ ಇರ್ತಕ್ಕಂಥ ಭಾರತೀಯರ ನಡುವೆ ಚಳುವಳಿ ನಡೀತದೆ. ಈ ಚಳುವಳಿ 1885ರ, 1857ರಲ್ಲಿ ನಡೀತದೆ. ಈ ಚಳುವಳಿಯ ಏನು ಪ್ರಾರಂಭ ಆಗಿರೋದು ಅಲ್ಲಿಂದ 1947ರಲ್ಲಿ ಬರ್ತದೆ. ಸಂವಿಧಾನವನ್ನು ಜುಲೈ 9, 1947ರಲ್ಲಿ ಸಂವಿಧಾನ ಸಮಿತಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಯ್ಕೆಯಾಗ್ತಾರೆ. ಅದರಲ್ಲಿ 7 ಜನ ಸಮಿತಿಯಲ್ಲಿ ಇದ್ದಾರೆ. 7 ಜನದಲ್ಲಿ ಒಬ್ಬರು ನಿಧನರಾಗಿರ್ತಾರೆ, ಒಬ್ಬರು ಅನಾರೋಗ್ಯ ಇರ್ತಾರೆ, ಒಬ್ಬರು ಸರ್ಕಾರಿ ಕೆಲಸದಲ್ಲಿರ್ತಾರೆ, ಒಬ್ಬರು ವಿದೇಶಕ್ಕೆ ಹೋಗಿರ್ತಾರೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಒಬ್ಬರು ರಾಜಕೀಯದಲ್ಲಿರ್ತಾರೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ 2 ವರ್ಷ 11 ದಿನ 17 ದಿನ, 11 ತಿಂಗಳು 17 ದಿನ ಈ ಸಂವಿಧಾನವನ್ನು ಬರೀಲಿಕ್ಕೆ ಸಮಯವನ್ನು ತಗೊಳ್ತಾರೆ. ಇವಾಗಲೇ ಜಾತ್ಯತೀತ ಸಂವಿಧಾನದಲ್ಲಿ ಇವಾಗಲೇ ಪೀಠಿಕೆಯನ್ನು ಓದಿದ್ದಾರೆ. ಆ ನಡೆಯಲ್ಲಿ ಇವತ್ತು ಅಂಬೇಡ್ಕರ್ ಅವರು ನಮಗೆ ಕತ್ತಲೆ ಯುಗದಿಂದ ಬೆಳಕಿನ ಕಡೆ ಕೊಂಡೊಯ್ತಾರೆ. ಈ ಸಂವಿಧಾನದಲ್ಲಿ ಎಲ್ಲರೂ ಸಮಾನರು, ಸಮರಾಗಿ ಬಾಳಬೇಕು, ಮೀಸಲಾತಿ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ, ಎಲ್ಲ ವಿಚಾರದಲ್ಲಿಯೂ ಎಲ್ಲ ನಾವು ಬದುಕುವ ಹಕ್ಕನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಇಲ್ಲಿ ವೇದಿಕೆ ಮೇಲೆ ಮಾತಾಡ್ತೀವಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದ ಅಡಿಯಲ್ಲಿ. ಹಾಗಾಗಿ ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಒಂದಾಗಿ ಮಾತಾಡ್ತಾ ಇದ್ದೀವಿ. ಈ ಕರ್ನಾಟಕ ಸರ್ಕಾರ ಇವತ್ತು ಸಂವಿಧಾನವನ್ನು ತಮಗೆ ಪ್ರಚಾರ ಮಾಡಲಿಕ್ಕೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟಿದ್ದಾರೆ. ಹಾಗೆ ಸಮಾಜ ಕಲ್ಯಾಣ ಸಚಿವರಾದ ನಮ್ಮ ಸಚಿವರು ಇವತ್ತು ಎಲ್ಲ ಇಡೀ ಕರ್ನಾಟಕ ಆದ್ಯಂತ ಪ್ರತಿ ಜಿಲ್ಲೆಯಲ್ಲಿಯೂ ಈ ಸಂವಿಧಾನ ಜಾಗೃತಿಯನ್ನು ಮಾಡಬೇಕು. ಈ ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳನ್ನು ಪಡ್ಕೊಂಡಿದ್ದೀರಿ. ಮೀಸಲಾತಿಯಿಂದ ಹಿಡಿದು ಉದ್ಯೋಗದಿಂದ ಹಿಡಿದು ಪ್ರತಿಯೊಂದು ವಿಭಾಗದಲ್ಲಿ ಹಕ್ಕುಗಳನ್ನು ಪಡ್ಕೊಂಡಿದ್ದೀರಿ. ಈ ಹಕ್ಕುಗಳನ್ನು ಸಂರಕ್ಷಣೆ ಮಾಡ್ಕೊಂಡು ಹೋಗ್ಬೇಕನ್ನುವ ಉದ್ದೇಶ ಇಟ್ಕೊಂಡು ಕರ್ನಾಟಕ ಸರ್ಕಾರ ಇಡೀ ತಾಲೂಕಾದ್ಯಂತ, ಗ್ರಾಮ ಮಟ್ಟದ ಆದ್ಯಂತ ಇವತ್ತು ಈ ಜಾಥಾವನ್ನ ಮಾಡಿ ಸಂವಿಧಾನವನ್ನು ಪ್ರಚಾರ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ನನಗೆ ಈ ವೇದಿಕೆ ಮೇಲೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಪುರಸಭೆಗೆ ನಾನು ವಂದಿಸ್ತೇನೆ ಮತ್ತು ಕುಂದಾಪುರ ತಾಲೂಕು ಸಮಾಜ ಕಲ್ಯಾಣವನ್ನು ಅಭಿನಂದಿಸಿಕೊಳ್ತೇನೆ. ಹಾಗೂ ನಮ್ಮ ತಾಲೂಕ್ ಪಂಚಾಯತ್ ಇಒ ಅವರಿಗೆ ಅಭಿನಂದಿಸಿಕೊಳ್ತಾ ಗೌರವಯುತ ಎಲ್ಲ ನಮ್ಮ ಪುರಸಭೆ ಸದಸ್ಯರಿಗೂ ಮತ್ತು ಪುರಸಭಾ ಅಧಿಕಾರಿಗಳಿಗೂ ಮತ್ತು ಎಲ್ಲ ಸಿಬ್ಬಂದಿಗಳಿಗೂ ಬಂದಿರತಕ್ಕಂಥ ಎಲ್ಲ ಊರ ಸಮಸ್ತ ನಾಗರಿಕ ಬಂಧುಗಳಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು ಅಭಿನಂದಿಸಿಕೊಳ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.